ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಒಂದು Maruti Suzuki Alto V X I car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಹೌದು ಸರ್, ಕಳಿಸ್ತೀನಿ ಹೇಳಿ.
ಏನೈತೆ ರೀ ಮಾಡಲ್ ಇದು?
ಸರ್, ಎರಡು ಸಾವಿರದ ಹನ್ನೊಂದು ಮಾಡಲು ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಿಗೆ ತಾವು ಗಾಡಿಗೆ?
ಸರ್, ಅದಕ್ಕೆ ಫೋರ್ತ್ ಓನರ್ ಸರ್.
ನಾಲ್ಕು ಓನರ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಐದನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಅದು ರನ್ನಿಂಗು ತಮ್ಮ ಫಾರ್ಟಿ ಸೆವೆನ್ ಏನೋ ಓಡಿದೆ.
ನಾವು
ಗ್ಯಾರಂಟಿ ಇಲ್ಲ ಒಟ್ಟಿನಲ್ಲಿ ಮೀಟ್ರದ್ದು.
ಮೀಟ್ರ್ ಲೆಕ್ಕದಾಗಿಲ್ಲ ರೀ?
ಇಲ್ಲ ಅಂತೆ.
ಓಕೆ ಸರ್, ಟೈರ್ conditions ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಸರಿ, ನಾಲ್ಕೂ ಹೊಸ ಟೈರ್ ಅಂತ ಹೇಳ್ಬೋದು. ತೊಂಬತ್ತು ಪರ್ಸೆಂಟ್ ಐತೆ ಅಂತ ಲೆಕ್ಕ ಇಟ್ಕೊಳ್ಳಿ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನು, ಗಾಡಿ ಬಾಡಿ condition ಸರ್?
ಎಲ್ಲ ಚೆನ್ನಾಗಿದೆ ಸರ್.
ಇದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಈ ಥರ ಏನೂ ಇಲ್ಲ ಇಲ್ಲ ಸರ್ ಪ್ರಾಬ್ಲಮ್?
ಸದ್ಯಕ್ಕೆ ಏನು ಕೆಲಸ ಮಾಡ್ಸೋಂಗಿಲ್ಲ, ಬರೀ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೋಬೇಕು, ಆ ಥರ ಕಂಡೀಷನಲ್ಲಿ ಐತೆ ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ಫೀಚರ್ಸು ಏನೇನು ಐತ್ರಿ? ಕಂಪ್ನಿ ಫಿಟ್ಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೇನು ರೀ?
ಗಾಡಿ ಸ್ಟಾಕ್ condition, ಶೋರೂಮಿಂದ ಹೆಂಗೆ ಬರುತ್ತೆ ಹಂಗೈತೆ.
ಹ್ಞೂ
ಏನು ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ. ಎ ಸಿ ಐತೆ, ಪವರ್ ಸ್ಟೇರಿಂಗ್ ಇದೆ, ಟೂ ಡೋರ್ ಪವರ್ ವಿಂಡೋ ಐತೆ.
ಹ್ಞೂ
ಆಗುತ್ತೆ.
ಸೆಂಟ್ರಲ್ ಲಾಕ್ನು ಐತ್ರಿ?
ಹೌದು.
ಓಕೆ, ಇದೆಲ್ಲ ಕೂಡ ವರ್ಕ್ದಾಗೆ ಐತ್ರಿ?
ಹೌದು ಸರ್.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಇನ್ಶೂರೆನ್ಸು ಇಪ್ಪತ್ತು ಆರು ಒಂಬತ್ತನೇ ತಿಂಗಳ ಗಂಟ ಎಫ್ ಸಿ ಐತೆ.
ಹ್ಞೂ
ಇನ್ಶೂರೆನ್ಸು ಒಂದು ಐದು ತಿಂಗ್ಳು ಐತೆ ಸರ್ ಇನ್ನು.
ಗಾಡಿ ತೊಗೊಂಡವ್ರಿಗೆ ಐದು ತಿಂಗಳ ತನಕ ಇನ್ಸೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಹೌದು.
ಇನ್ನು ಡೈರೆಕ್ಟರ ರೇಟ್ ವಿಷಯ ಬಂದಾಗ ತಾವು ಏನು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ರೇಟು ಸರ್ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾಯಿದ್ದಾರೆ.
ಹ್ಞೂ
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ final to final one sixty five ಆಗುತ್ತೆ ಸರ್.
ಒಂದು ಲಕ್ಷದ ಎಂಬತ್ತೈದು ಸಾವಿರ ಅಂತ ಹೇಳಕತ್ತೀರಿ ರೇಟ್.
ಹಾಂ, ಒನ್ ಸಿಕ್ಸ್ಟಿ ಫೈವ್ ಆಗುತ್ತೆ ಸರ್ ಫೈನಲ್.
ಹ್ಞೂ ಹ್ಞೂ ಒಂದು ಅರವತ್ತೈದಕ್ಕೆಲ್ಲ ಫೈನಲ್ ಆನ್ ಟೇಬಲ್ ಹತ್ತಿರ ಬಂದರೆ ಅಷ್ಟು ಕೊಡ್ತೀರಾ?
ಆಗುತ್ತೆ. ಹೌದು ಸರ್.
ಓಕೆ, ಅದೇನು ಫೈನಲ್ ರೇಟ್ ಆಗುತ್ತೆ ಏನು ಸರ್? ಏನು ಹತ್ತಿರ ಬಂದರೆ ಒಂದು ಅರವತ್ತೈದಾಗೂ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡೋದು?
ಇಲ್ಲ ಇಲ್ಲ ಸರ್, ಅದೇ ಫೈನಲ್.
ಫೈನಲ್ ಮಾಡ್ತೀರಾ?
ಹ್ಞೂ.
ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ತೊಗೊಂಡವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ತಮ್ಮ ಕೈಯಾಗೆಲ್ಲ ಮೈಲೇಜ್ ಏನು ಕೊಡ್ತೈತ್ರಿ ಸರ್ ಇದು?
ಸರ್, ಮೈಲೇಜ್ ನಿಮಗೆ ಹದಿನೆಂಟು ಬರುತ್ತೆ ಸರ್.
ಹೌದ್ರಾ? ಓಕೆ ಸರ್, ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಅಲ್ಲ ರೀ ತೊಗೊಂಡವ್ರಿಗೆ?
ಸದ್ಯಕ್ಕೆ ಏನೂ ಮಾಡ್ಸೋಂಗಿಲ್ಲ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ ಸರ್, thank you sir.